ಸ್ವಾತಂತ್ರ್ಯ ನಂತರ ನಾವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ರಾಜಕೀಯ ಮೀಸಲಾತಿಯನ್ನು, ಶೈಕ್ಷಣಿಕ ಮೀಸಲಾತಿಯನ್ನು, ಔದ್ಯೋಗಿಕ ಮೀಸಲಾತಿಯನ್ನು ನಾವು ನೀಡಿದ್ವಿ. ಅದಾದ ನಂತರ 90ರ ನಂತರ ಮಂಡಲ್ ವರದಿಯನ್ನು ಆಧರಿಸಿ ದೇಶದ OBCಗಳಿಗೂ ನಾವು ಮೀಸಲಾತಿಯನ್ನು ಕಲ್ಪಿಸಿದ್ವಿ. 2019ರಲ್ಲಿ ಸಂವಿಧಾನಕ್ಕೆ ಒಂದು ತಿದ್ದುಪಡಿ ತಂದು ಜನರಲ್ ಕ್ಯಾಟಗರಿನಲ್ಲಿರ್ತಕ್ಕಂಥ ಬಡವರಿಗೂ ಕೂಡ EWS ಅಂತೀವಿ, economically weaker sections in general category, ಅವ್ರಿಗೂ ಮೀಸಲಾತಿಯನ್ನು ಕೊಟ್ಟಿದ್ದೀವಿ. ಹೀಗಾಗಿ ದೇಶದ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಭಾಷೆಯ, ಎಲ್ಲ ಪ್ರದೇಶದ ಜನ ಒಂದಲ್ಲ ಒಂದು ರೀತಿ ಮೀಸಲಾತಿಯನ್ನು ಅನುಭವಿಸ್ತಾ ಇದ್ದಾರೆ.
ಅಂದ್ರೆ ದೇಶದಲ್ಲಿ ಇವತ್ತು 100% ಮೀಸಲಾತಿ ಇದೆ, ಯಾರೂ ಹೊರತಾಗಿಲ್ಲ, ಯಾವ ಜಾತಿಯವರು ಹೊರತಾಗಿಲ್ಲ.
ಎಲ್ಲರೂ ಅನುಭವಿಸ್ತಾರೆ, ಯಾರೂ ಇಲ್ಲ,
EWS ನಲ್ಲಿ ಈಗಾಗಲೇ ಏನು ಹೊರತಾಗಿದ್ರು ಅವರು EWS ನಲ್ಲಿ ಹೋದ್ರು.
ಅವ್ರಿಗೂ ಸಿಕ್ಕಿದೆ.